ಹುಣಸಗಿಯ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿ ಬಸವರಾಜ ಸಜ್ಜನ ಪದಗ್ರಹಣ. ಹೌದು, ಹುಣಸಗಿ ತಾಲೂಕಿನ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಿಡಿಸಿ ಅಧ್ಯಕ್ಷರಾಗಿ ಬಸವರಾಜ ಸಜ್ಜನ ಅವರನ್ನ ನೇಮಕ ಮಾಡಲಾಯಿತು. ಈ ಕಾರ್ಯಕ್ರಮ ಸಂದರ್ಭದಲ್ಲಿ ಸುರಪುರ ತಾಲೂಕಿನ ಮತಕ್ಷೇತ್ರ ಜನಪ್ರಿಯ ಶಾಸಕರಾದ ಶ್ರೀ ರಾಜ ವೇಣುಗೋಪಾಲ್ ನಾಯಕ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಹುಣಸಗಿ ಪಟ್ಟಣದ ಹಿರಿಯರಾದ ನಾಗಣ್ಣ ಸೌಕಾರ, ದಂಡಿನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕೆಪಿಸಿಸಿ ಸದಸ್ಯರಾದ ಸಿದ್ದಣ್ಣ ಸೌಕಾರ ಮಲಗಲದಿನ್ನಿ, ರಾಜಶೇಖರ ಗೌಡ ಪಾಟೀಲ, ಮಲ್ಲಣ್ಣ ಸಾಹುಕಾರ ಮುಧೋಳ, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಶರಣು ದಿಂಡಿನ, ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಆರ್ ಎಂ ರೇವಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಿಂಗರಾಜ ಬಾಚಿಮೇಟಿ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಕನಕಪ್ಪ ಸಿದ್ದಾಪುರ, ಮಾಂತಪ್ಪ ಸಾಹುಕಾರ ಮಲಗಲದಿನ್ನಿ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ತಿಪ್ಪಣ್ಣ ರಾಥೋಡ್, ಮಲ್ಲಣ್ಣ ಕಟ್ಟಿಮನಿ, ಜಿಲ್ಲಾ ವಕ್ಫ್ ಬೋರ್ಡ್ ಸದಸ್ಯರಾದ ನಬೀಲಾಲ ಯಾತನೂರ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕಾಸಿಂ ಸಾಬಾ ನದಾಫ್ ಹಾಗೂ ಖಾಸಿಂ ಸಾಬಾ ಚೌಧರಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಗೌಡಪ್ಪ ಬಿರಾದರ್, ಸೈಯದ್ ದಾವಲ ಸಾಬ್ ಬೆನ್ನೂರ, ಬಾಬು ಹವಾಲ್ದಾರ, ಖಾಸಾ ಪಟೇಲ್ ಬಿಳುವಾರ ಹಾಗೂ ರವಿ ಮಲಗದಿನ್ನಿ, ಪದವಿ ಪೂರ್ವ ಶಾಲೆಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಹನುಮಂತ ದೊರೆ. ಇದೆಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ RASHTRA DHWANI NEWS KANNADA.
ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂಥ ಹಿರಿಯರಾದಂಥ ನಾಗಣ್ಣ ಸಾವ್ಕಾರ್ ದಂಡಿನ ದಿನ್ನಿ, ಕೆಪಿಸಿಸಿ ಸದಸ್ಯರೇ ಹಾಗೂ ರಾಜಶೇಖರ್ ಗೌಡ ಪಾಟೀಲ್ ಮಾಜಿ ಅಧ್ಯಕ್ಷರು ಯಾದಗಿರಿ ಅವರೇ ಹಾಗೂ ಮಲ್ಲಣ್ಣ ಸಾವ್ಕಾರ್ ಮುದಾಳ್ ಅವರೇ, ಲಿಂಗರಾಜ್ ಅವರೇ ಹಾಗೂ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಸದಸ್ಯರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಎಲ್ಲ ಹಿರಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ ಮತ್ತು ಟೀಚರ್ಸ್ ಅವರೇ, ಇವತ್ತಿನ ದಿವಸ ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಆ, ಬಸವರಾಜ್ ಸಜ್ಜನ್ ಅವರು ಬಹಳಷ್ಟು ದಿವಸದಿಂದ
ಪದಗ್ರಹಣ ಕಾರ್ಯಕ್ರಮಕ್ಕೆ ಸೊ ಇವತ್ತು ನಾವು ಇಲ್ಲಿ ಆ, ಸುರಪುರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಸನ್ಮಾನ ಶ್ರೀ ರಾಜಾ ವೇಣುಗೋಪಾಲ್ ನಾಯ್ಕರು, ಸೊ ಇವರನ್ನ ನಾನು ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಜೊತೆಗೆ ಸನ್ಮಾನ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ಪ್ರಾಚಾರ್ಯರು ಆ, ಹಾಗೂ.